ಸ್ವಾಮಿ ವಿವೇಕಾನಂದರ ಜೀವನ, ಉಪದೇಶ, ಸಾಧನೆ ಹಾಗೂ ಕೊಡುಗೆಗಳು. ಭಾರತೀಯ ಶ್ರೇಷ್ಠ ಹಿಂದೂ ಸನ್ಯಾಸಿಯಾಗಿದ್ದ ಸ್ವಾಮಿ ವಿವೇಕಾನಂದರು ಒಬ್ಬ ಶ್ರೇಷ್ಠ ದಾರ್ಶನಿಕರೂ ಹಾಗೂ ಸಾಮಾಜಿಕ ಸುಧಾರಕರೂ ಆಗಿದ್ದರು. ರಾಮಕೃಷ್ಣ ಪರಮಹಂಸರ ಪ್ರಿಯಶಿಷ್ಯರಾಗಿದ್ದ ಸ್ವಾಮಿ ವಿವೇಕಾನಂದರು ತಮ್ಮ ಸಾತ್ವಿಕ ಧೋರಣೆಯ ಮೂಲಕ ಪಾಶ್ಚಾತ್ಯ ಜಗತ್ತಿಗೆ ಭಾರತೀಯ ತತ್ವಶಾಸ್ತ್ರವನ್ನು ಪರಿಚಯಿಸಿದರು. ಮಾತ್ರವಲ್ಲ, ಅವರು ಆಧ್ಯಾತ್ಮಿಕ ಮನ್ವಂತರವನ್ನು ತಂದ ದಾರ್ಶನಿಕ ಮಹಾಪುರುಷರು ಹೌದು. ಪಶ್ಚಿಮದಲ್ಲಿ ಹಿಂದೂ ಧರ್ಮದ ಬಗ್ಗೆ ಸಕಾರಾತ್ಮಕ ದೃಷ್ಟಿಕೋನವನ್ನು ಸೃಷ್ಟಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ ಅವರ ಸ್ಫೂರ್ತಿದಾಯಕ ಭಾಷಣಗಳು ಹಾಗೂ ಶೈಕ್ಷಣಿಕ ವಿಚಾರಗಳು ಅನೇಕರನ್ನು ಪ್ರಭಾವಿಸಿವೆ. ಸ್ವಾಮಿ ವಿವೇಕಾನಂದರ ಜೀವನ. ಸ್ವಾಮಿ ವಿವೇಕಾನಂದರ ಜೀವನವ ಅತ್ಯಂತ ಸ್ಫೂರ್ತಿದಾಯಕವಾದುದು ಹಾಗೂ ಪ್ರೇರಣಾತ್ಮಕವಾದುದು. 1863ರ ಜನವರಿ 12 ರಂದು ಕಲ್ಕತ್ತಾದಲ್ಲಿ ನರೇಂದ್ರ ಅಥವಾ ನರೇಂದ್ರದತ್ತ ಎಂಬ ಹೆಸರಿನಲ್ಲಿ ಜನಿಸಿದ ಅವರು ಚಿಕ್ಕ ವಯಸ್ಸಿನಿಂದಲೂ ಸರ್ವಶ್ರೇಷ್ಠ ಆಧ್ಯಾತ್ಮಿಕ ವ್ಯಕ್ತಿಯಾಗಿದ್ದವರು. ಸನ್ಯಾಸ ಸ್ವೀಕಾರ. ಯೌವನದಲ್ಲಿ ಹಿಂದೂ ಧರ್ಮದ ಕಡೆಗೆ ಆಕರ್ಷಿತರಾದ ವಿವೇಕಾನಂದರು ಆ ಹಿಂದೂ ಧರ್ಮದ ಬಗ್ಗೆ ಆಳವಾದ ಆಸಕ್ತಿಯನ್ನು ಬೆಳೆಸಿಕೊಂಡರು ಮತ್ತು ಬ್ರಹ್ಮಸಮಾಜದಲ್ಲಿ ಸೇರಿಕೊಂಡರು. ತಮ್ಮ 25ನೇ ವಯಸ್ಸಿನಲ್ಲಿ ಸನ್ಯಾಸವನ್ನು ಸ್ವೀಕರಿಸಿದ ಅವರು ಸ್ವಾಮಿ ವಿವೇಕಾನಂದ ಹೆಸರನ್ನು ಪಡೆದು ವಿಶ್ವವಿಖ್ಯಾತರಾದರು. ಪಶ್ಚಿಮಕ್ಕೆ ಪ್ರಯಾಣ. ಸ್ವಾಮಿ ವಿವೇಕಾನಂದರು 1893ರಲ್ಲಿ ಅಮೆರಿಕಾದ ಚಿಕಾಗೋದಲ್ಲಿ ನಡೆದ ವಿಶ್ವಧರ್ಮ ಸಮ್ಮೇಳನದಲ್ಲಿ ಭಾರತದ ಪ್ರತಿನಿಧಿಯಾಗಿ ಭಾಗವಹಿಸಿದ್ದರು. ಅಲ್ಲಿ ಅವರು ಮಾಡಿದ ಭಾಷಣ ಪ್ರೇಕ್ಷಕರನ್ನು ಮಂತ್ರಮುಗ್ಧಗೊಳಿಸಿತು. ರಾಮಕೃಷ್ಣ ಮಿಷನ್ ಸ್ಥಾಪನೆ. ಚಿಕಾಗೋ ವಿಶ್ವಧರ್ಮ ಸಮ್ಮೇಳನದ ಬಳಿಕ ಭಾರತಕ್ಕೆ ಹಿಂದಿರುಗಿದ ಸ್ವಾಮಿ ವಿವೇಕಾನಂದರು ಕಲ್ಕತ್ತಾದಲ್ಲಿ ರಾಮಕೃಷ್ಣ ಮಿಷನ್ ಸ್ಥಾಪಿಸಿದರು. ಇದು ಸಾಮಾಜಿಕ ಸೇವೆ ಮತ್ತು ಆಧ್ಯಾತ್ಮಿಕ ಶಿಕ್ಷಣವನ್ನು ಉತ್ತೇಜಿಸುವ ಒಂದು ಸಂಸ್ಥೆಯಾಗಿದೆ. ವಿವೇಕಾನಂದರ ಸಾಧನೆ. ವಿವೇಕಾನಂದರ ಜೀವನದಲ್ಲಿ ಅವರ ಕೊಡುಗೆಗಳು ಮತ್ತು ಉಪದೇಶಗಳು ಬಹಳ ಮಹತ್ವದ್ದಾಗಿವೆ. ಅವರು ಭಾರತದಲ್ಲಿ ಸಮಾಜ ಸುಧಾರಣೆಗಾಗಿ ಶ್ರಮಿಸಿದರು, ಹಿಂದೂ ಧರ್ಮವನ್ನು ಪುನರುಜ್ಜೀವನಗೊಳಿಸಿದರು ಮತ್ತು ಹಿಂದೂ ಧರ್ಮದ ಬಗ್ಗೆ ಪಶ್ಚಿಮದ ದೃಷ್ಟಿಕೋನವನ್ನು ಬದಲಾಯಿಸಿದರು. ವಿವೇಕಾನಂದರ ಉಪದೇಶಗಳು. ವಿವೇಕಾನಂದರ ಉಪದೇಶಗಳು ಆಧ್ಯಾತ್ಮಿಕ, ಸಾಮಾಜಿಕ ಹಾಗೂ ವೈಯಕ್ತಿಕ ಬೆಳವಣಿಗೆಗೆ ಅತ್ಯಂತ ಉಪಯುಕ್ತವಾಗಿವೆ. ಸ್ವಯಂಶಕ್ತಿಯನ್ನು ಅರಿತುಕೊಳ್ಳಲು ಹಾಗೂ ಸ್ವಯಂ ಸುಧಾರಣೆಗಾಗಿ ಶ್ರಮಿಸಲು ಅವರು ಜನರನ್ನು ಒತ್ತಾಯಿಸಿದರು. ಅವರು ಹಿಂದೂ ಧರ್ಮದ ಆಧ್ಯಾತ್ಮಿಕ ಮೌಲ್ಯಗಳನ್ನು ಸಾರ್ವತ್ರಿಕವಾಗಿ ಹರಡಲು, ಜನರಲ್ಲಿ ಸ್ವಾವಲಂಬನೆ ಹಾಗೂ ಸೇವೆಯ ಮನೋಭಾವವನ್ನು ಬೆಳೆಸಲು ಹೆಚ್ಚು ಶ್ರಮಿಸಿದರು. ಅವರ ಪ್ರಮುಖ ಉಪದೇಶಗಳಲ್ಲಿ ಕೆಲವು ಇಂತಿವೆ. ಆತ್ಮಸ್ಥಿರತೆ. ವಿವೇಕಾನಂದರು ಆತ್ಮಸ್ಥಿರತೆಯನ್ನು ಒತ್ತಿ ಹೇಳಿದರು. ಅವರ ಪ್ರಕಾರ ಆತ್ಮಶಕ್ತಿಯನ್ನು ಹೊಂದಿರುತ್ತದೆ ಹಾಗೂ ಯಾವುದೇ ಸವಾಲುಗಳನ್ನು ಎದುರಿಸಲು ಸಿದ್ಧವಾಗಿರುತ್ತದೆ. ಸೇವೆ. ಸ್ವಾಮಿ ವಿವೇಕಾನಂದರು ಸೇವೆಯ ಮಹತ್ವವನ್ನು ಒತ್ತಿ ಹೇಳಿದರು. ಅವರ ಅಭಿಪ್ರಾಯದಲ್ಲಿ ಇತರರ ಸೇವೆ ಮಾಡುವುದು ಆತ್ಮಶುದ್ಧೀಕರಣ ಹಾಗೂ ಮೋಕ್ಷಕ್ಕೆ ದಾರಿ ತೋರುತ್ತದೆ. ಕರ್ಮಸಿದ್ಧಾಂತ. ವಿವೇಕಾನಂದರು ಕರ್ಮಸಿದ್ಧಾಂತವನ್ನು ಸಮರ್ಥಿಸಿಕೊಂಡರು. ಕರ್ಮ ಎಂದರೆ ಕ್ರಿಯೆ ಮತ್ತು ಅದರ ಪರಿಣಾಮ.
ಆದರೆ ನಾವು ಭೂತಕಾಲದ ಕರ್ಮವನ್ನು ಮೀರಿ ಉತ್ತಮ ಭವಿಷ್ಯವನ್ನು ನಿರ್ಮಿಸಬಹುದು ಎಂದು ಅವರು ನಂಬಿದ್ದರು. ಸಾರ್ವತ್ರಿಕ ಧರ್ಮ. ವಿವೇಕಾನಂದರು ಧರ್ಮಗಳ ನಡುವಿನ ವ್ಯತ್ಯಾಸಗಳನ್ನು ಕಡಿಮೆ ಮಾಡಿ ಸಾರ್ವತ್ರಿಕ ಧರ್ಮದ ಬಗ್ಗೆ ಮಾತನಾಡಿದರು. ಅವರ ಪ್ರಕಾರ, ಎಲ್ಲಾ ಧರ್ಮಗಳು ಸತ್ಯದ ಹಾದಿಗಳು ಮತ್ತು ಅವುಗಳು ವಿಭಿನ್ನ ಮಾರ್ಗಗಳ ಮೂಲಕ ಒಂದೇ ಗುರಿಯನ್ನು ಸಾಧಿಸುತ್ತವೆ. ಜನರನ್ನು ಪ್ರೇರೇಪಿಸುವುದು. ವಿವೇಕಾನಂದರು ಜನರನ್ನು ಸ್ವಾವಲಂಬನೆಯಿಂದ ಬದುಕಲು ಮತ್ತು ಸಮಾಜದಲ್ಲಿ ಸಕ್ರಿಯ ಪಾತ್ರ ವಹಿಸಲು ಪ್ರೇರೇಪಿಸಿದರು. ಅವರ ಭಾಷಣಗಳು ಮತ್ತು ಬರಹಗಳು ಅನೇಕ ಜನರ ಮೇಲೆ ಪ್ರಭಾವ ಬೀರಿವೆ. ಸ್ವಾಮಿ ವಿವೇಕಾನಂದರ ಕೊಡುಗೆಗಳು. ಸ್ವಾಮಿ ವಿವೇಕಾನಂದರ ಕೊಡುಗೆಗಳು ವಿಶಾಲವಾಗಿವೆ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಆಳವಾದ ಪ್ರಭಾವ ಬೀರಿವೆ. ಅವರ ಪ್ರಮುಖ ಕೊಡುಗೆಗಳು ಈ ಕೆಳಗಿನಂತಿವೆ. 1. ವೇದಾಂತ ಮತ್ತು ಯೋಗದ ಪ್ರಚಾರ. ವಿವೇಕಾನಂದರು ಪಾಶ್ಚಾತ್ಯ ದೇಶಗಳಲ್ಲಿ ವೇದಾಂತ ಮತ್ತು ಯೋಗದ ತತ್ವಗಳನ್ನು ಪರಿಚಯಿಸಿದರು. 1893ರಲ್ಲಿ ಶಿಕಾಗೋ ನಗರದಲ್ಲಿ ನಡೆದ ವಿಶ್ವ ಧರ್ಮ ಮಹಾಸಭೆಯಲ್ಲಿ ಭಾಗವಹಿಸಿದ ಅವರು ಹಿಂದೂ ಧರ್ಮದ ಮೌಲ್ಯಗಳನ್ನು ಪಾಶ್ಚಾತ್ಯರಿಗೆ ಪರಿಚಯಿಸಿದರು. 2. ರಾಮಕೃಷ್ಣ ಮಠ ಮತ್ತು ಮಿಷನ್ ಸ್ಥಾಪನೆ. ಸ್ವಾಮಿ ವಿವೇಕಾನಂದರು ರಾಮಕೃಷ್ಣ ಪರಮಹಂಸರ ಧರ್ಮ ಪ್ರಸಾರಕ್ಕಾಗಿ ಕಲ್ಕತ್ತಾದಲ್ಲಿ ರಾಮಕೃಷ್ಣ ಮಠ ಹಾಗೂ ರಾಮಕೃಷ್ಣ ಮಿಷನ್ ಅನ್ನು ಸ್ಥಾಪಿಸಿದರು. ಈ ಸಂಸ್ಥೆಗಳು ಸಾಮಾಜಿಕ ಸೇವೆ, ಶಿಕ್ಷಣ ಮತ್ತು ಆಧ್ಯಾತ್ಮಿಕತೆಗಳ ಕುರಿತು ಮಹತ್ವದ ಕಾರ್ಯಗಳನ್ನು ಮಾಡುತ್ತಿವೆ. 3. ಶಿಕ್ಷಣದ ಪ್ರಾಮುಖ್ಯತೆ. ವಿವೇಕಾನಂದರು ಯುವಜನರನ್ನು ಶಿಕ್ಷಣದ ಮೂಲಕ ಸಶಕ್ತಗೊಳಿಸಲು ಒತ್ತಾಯಿಸಿದರು. ಶಿಕ್ಷಣದ ಪ್ರಯೋಜನವನ್ನು ಶಾರದೆಯಿಂದ, ಶಕ್ತಿಯಿಂದ ಹಾಗೂ ಆತ್ಮಶ್ರದ್ಧೆಯಿಂದ ಪಡೆಯಬೇಕೆಂದು ಸಲಹೆ ನೀಡಿದರು. 4. ಆಧುನಿಕ ಭಾರತದ ಮೌಲ್ಯಗಳು. ಅವರು ರಾಷ್ಟ್ರೀಯತೆಯ ಹಾಗೂ ಸ್ವಾಭಿಮಾನದ ಮಹತ್ವವನ್ನು ಒತ್ತಿ ಹೇಳಿದರು. ಯುವಕರು ತಮ್ಮ ದೇಶದ ಸಂಸ್ಕೃತಿ ಹಾಗೂ ಪರಂಪರೆಯ ಬಗ್ಗೆ ಹೆಮ್ಮೆ ಹೊಂದುವಂತೆ ಪ್ರೇರೇಪಿಸಿದರು. 5. ಸಾಮಾಜಿಕ ಬದಲಾವಣೆ. ಸ್ವಾಮಿ ವಿವೇಕಾನಂದರು ಆರ್ಥಿಕ ಅಸಮಾನತೆ ಹಾಗೂ ಜಾತಿ ವ್ಯವಸ್ಥೆಯನ್ನು ತೀಕ್ಷ್ಣವಾಗಿ ವಿರೋಧಿಸಿದರು. ಎಲ್ಲಾ ವರ್ಗಗಳಿಗೂ ಸಮಾನ ಅವಕಾಶಗಳನ್ನು ಒದಗಿಸಲು ಅವರು ಕಟಿಬದ್ಧರಾಗಿದ್ದರು. ಸ್ವಾಮಿ ವಿವೇಕಾನಂದರ ಕೊಡುಗೆಗಳು ಹೀಗೆ ವೈವಿಧ್ಯಮಯವಾಗಿದ್ದು, ಅವು ಭಾರತೀಯ ಸಮಾಜ ಹಾಗೂ ಪಾಶ್ಚಾತ್ಯ ಜಗತ್ತಿನ ಮೇಲೆ ಆಳವಾದ ಪ್ರಭಾವ ಬೀರಿವೆ.